ನಡ್ಕೊಂಡು ನಡ್ಕೊಂಡು ತೆಕ್ಲಾಂಟಿ ಮನೆಗೆ ಬಂದದ್ದು. ಹಾ, ಮ್ಯಾಂಗೋ ಉಂಟು ಇಲ್ಲಿ, ಮ್ಯಾಂಗೋ ಮ್ಯಾಂಗೋ ನೋಡಿ.
ಬಾಬು ಹೆಂಗೆಲ್ಲ.
ಇವರುಂಟಲ್ಲ, ಇವರು ಬಿಸಿ ಬಿಸಿ ಗೋಳಿ ಬಜಿ.
ಗೋಳಿ ಬಜೆ, ಮಂಗಳೂರಿನ ಪ್ರಸಿದ್ಧ ಗೋಳಿ ಬಜೆ.
ಹೌದೌದು, ನನ್ನ ದೊಡ್ಡಮ್ಮ ಇವರೆಲ್ಲ ಅಪರೂಪ ಬರುದು ವಿಡಿಯೋದಲ್ಲಿ ನೋಡಿ. ದೊಡ್ಡಮ್ಮ, ನಾವು ಒಂದೇ ರೀತಿ ಕಾಣ್ತಾ ಇದ್ದೇವಲ್ಲ ಸ್ಪೆಕ್ಸ್ ಎಲ್ಲ. ನನಗಲ್ಲ, ಜೆನಿಕರವರಿಗೆ. ಆಂಟಿ ನೋಡಿ, ಒಂದು ಸೀತಾಫಲಕ್ಕೆ ನಾಲ್ಕು ಜನ ಅರಂತಿದ್ದಾರೆ ಇಲ್ಲಿ. ದೇವರೇ ಇವರನ್ನು ಕಾಪಾಡಿ. ನೋಡಿ.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಕಿಚನಿಂದ welcome ಹೇಳ್ತೇನೆ, ಯಾಕಂದರೆ ಇವತ್ತು ನಮ್ಮ ಮನೆಯಲ್ಲಿ ಸಣ್ಣ ಗೆಟ್ ಟುಗೆದರ್ ಪಾರ್ಟಿ ಇದೆ ಕ್ಲೋಸ್ ರಿಲೇಟಿವ್ಸಿಗೆ. ಸೊ ಅದಕ್ಕಾಗಿ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ತಿದ್ದೇವೆ. ಫಸ್ಟ್ ಅಮ್ಮ ಸ್ವಲ್ಪ ಕುಕ್ಕಿಂಗ್ ಎಲ್ಲ ತಗೊಂಡಿದ್ದಾರೆ, ಅಪ್ಪನಿಗೆ ಸ್ವಲ್ಪ ಇನ್ಚಾರ್ಜಸ್, ನನಗೆ ಸ್ವಲ್ಪ ನನಗೆ ಇದು ಚಿಕ್ಕ ಪುಟ್ಟ ಕೆಲಸ ಅಲ್ಲಿ ಇಲ್ಲಿ ಕ್ಲೀನ್ ಮಾಡೋದು ಮತ್ತು ಅಂತ ಹೇಳ್ತಾರೆ ಸಾಫ್ಟ್ ಡ್ರಿಂಕ್ಸ್, ಸಲಾಡ್ ಅಂಥದ್ದೆಲ್ಲ. ನನಗೆ first I going to start with cold drink Tang ಮಾಡುವಂತ ಇದ್ದೇನೆ. ಅದಾಗಿ ಅಮ್ಮಂದು ಕುಕ್ಕಿಂಗ್ ಎಲ್ಲ ಆಗ್ತಾ ಉಂಟು ಇಲ್ಲಿ. ಎರಡು ಫುಡ್ ಐಟಮನ್ನು ಕ್ಯಾಟ್ರಿಂಗಿಂದ ಆರ್ಡರ್ ಮಾಡಿದ್ದೇವೆ. ಎಲ್ಲ ಮನೆಯಲ್ಲೇ ಮಾಡೋದು ಬೇಡ, ಸುಸ್ತಾಗಿಬಿಡುತ್ತೆ ಮತ್ತು ಫ್ಯಾಮಿಲಿ ಜೊತೆ ಮಾತಾಡಲಿಕ್ಕೆ ಎನರ್ಜಿ ಇರುವುದಿಲ್ಲ. ಸೊ ಅದಕ್ಕಾಗಿ ಎರಡು food item from outside, vegetable ಪಲ್ಯ, ಸಾರು, ರೈಸ್, ಪೋಕ್ ಅದೆಲ್ಲ ಮನೆಯಲ್ಲಿ ಮಾಡೋದು. ಒಂದು ಎರಡು ಚಿಕನ್ ಐಟಮನ್ನು ಔಟ್ಸೈಡ್ ಆರ್ಡರ್ ಮಾಡಿದ್ದೇವೆ ಹಾಗೆ. So let's get started with today's video. ಇದೆಂತ ಸೌತೆಕಾಯಿ
ಸೌತೆಕಾಯಿ ಕೊದ್ದೆಲ್ ಹುಳಿ ಮೆಣಸು ಹುಳಿ ಮೆಣಸು.
ಕೊಂದೆ ನಾವು ಹುಳಿ ಮುಂಚೆ ಅಲ್ಲ, ಲೊಸುನ್ ಮೀರಿ ಹೇಳುದಲ್ಲ, ಮೊಗೆ ಲೊಸುನ್ ಮೀರಿ ಇವತ್ತು ಸ್ಪೆಷಲ್.
ಹ್ಞೂ
ಯಾವಾಗಲೂ ಸಾರು ಮಾಡೋದು ಯಾಕೆ ಅಂತ ಅಮ್ಮ ಲೊಸುನ್ ಮೀರಿ ಮಾಡ್ತಿದ್ದಾರೆ. ಅದಕ್ಕೆ ಈಗ ಸ್ವಲ್ಪ ಬೆಲ್ಲ ಯಾಕೆ ಹಾಕೋದು ಅದಕ್ಕೆ?
ಬೇಕು, ಟೇಸ್ಟ್ ಬರಬೇಕು.
ಹಾಗೆಲ್ಲ ಅದು ಸ್ವಲ್ಪ ಹುಳಿ ಮತ್ತು ಸ್ವೀಟ್ ಆಗಿರುತ್ತಲ್ಲ, ಅದಕ್ಕೋಸ್ಕರ.
ಹುಳಿ ಖಾರ
ಮತ್ತೆ ರೈಸ್ ಎಲ್ಲ ರೆಡಿ ಆಗ್ತಾ ಉಂಟು. ಇದೆಂತ ಅಮ್ಮ, ಕಡಲೆ ಮನೋಲಿಯಾ?
ಕಡಲೆ ಮನೇಲಿ
ಕಡಲೆ ಮನೋಲಿ ರೆಡಿ ಆಗಿದೆ ನೋಡಿ, ಹಾ ಘಮ ಘಮ ಅಂತಿದೆ. ಮತ್ತೆ ನಮ್ಮದು ಇಲ್ಲಿ ಎಂತ ಹೇಳ್ತಾರೆ, welcome drink ready ಆಗ್ತಾ ಉಂಟು. ಇದು ನಮ್ಮ ಅವಸ್ಥೆ, ಅದು ಕಿಚನ್ ಇತ್ತು ಎಲ್ಲ ಗಜಿಬಿಜಿ ಗಜಿಬಿಜಿ. ಅಮ್ಮನಿಗೆ ಸುಸ್ತಾಯಿತು. ಅದಕ್ಕೆ ಒಗ್ಗರಣೆ ಕೊಡ್ಲಿಕ್ಕೆ ಉಂಟಲ್ಲ,
ಬೆಳ್ಳುಳ್ಳಿ ಹಾಕಿ.
ಬೆಳ್ಳುಳ್ಳಿದು ಒಗ್ಗರಣೆ. ನೆಕ್ಸ್ಟ್ ಈಗ ಒಂದು ಹೆಲ್ದಿ ಸಲಾಡ್ ಮಾಡಲಿಕ್ಕೆ pineapple, apple, grapes, capsicum, corn and muskmelon ತಗೊಂಡಿದ್ದೇನೆ ಮಿಕ್ಸ್ ಸಲಾಡ್ ಮಾಡುವ ಅಂತ. ಸೊ ಇವತ್ತು ಮಿಕ್ಸ್ಡ್ ಸಲಾಡ್ ಮಾಡುವ ಅಂತ ಇದ್ದೇನೆ. ಆದರೆ ನಾನು ಪೈನಾಪಲ್ ತರಲಿಕ್ಕೆ ಹೇಳಿದ ಅಪ್ಪನಲ್ಲಿ. ನೋಡಿ ಪೈನಾಪಲ್ ತಂದದ್ದು ನೋಡಿ, ನಾನೊಂದು ಕೈಯ ಚಿಕ್ಕ ಪೈನಾಪಲ್. ಇದು ಎಷ್ಟಿರ್ಬೋದಮ್ಮ? ಟೂ ಹಂಡ್ರೆಡ್ ಗ್ರಾಮ್ಸ್. ಅಮ್ಮ ನೆಗಟ್ಟಿದ್ದಾರೆ ಬ್ಯಾಕ್ಗ್ರೌಂಡಲ್ಲಿ. ಇಪ್ಪತ್ತೈದು ಜನರಿಗೆ ಸಲಾಡ್ ಬೇಕಾಯ್ತಾ? ಎನಿಸಿ ಪೈನಾಪಲ್ ಎಷ್ಟು ದೊಡ್ಡದು ಬೇಕಂತ, ಒಂದೆರಡಾದರೂ ಬೇಕು ದೊಡ್ಡ ಸೈಜ್. ಅದು ನೋಡಿ ಇಷ್ಟು ಸಣ್ಣ ತಂದಿದ್ದಾರೆ. ಇದು ನೋಡಿ ಇಷ್ಟೇ ಇಷ್ಟೇ ಚಿಕ್ಕದು. ಇದು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಇರುವುದು ಡೌಟ್. ಇದೆಲ್ಲ ತೆಗೆಯುವಾಗ ನನಗೆ ಒಂದು ಫಿಫ್ಟಿ ಗ್ರಾಮ್ಸು ಫ್ಲೆಶ್ ಉಳಿದ್ರು ಗ್ರೇಟ್. ನೋಡಿ ಇನ್ನೊಂದು ನೋಡಿ, ಇದು ಕೂಡ ಅಷ್ಟೇ. ಇದು ಮಾತ್ರ ಅದರ ಬನ್ಸ್ ಮಾತ್ರ ದೊಡ್ಡದುಂಟು ಅಷ್ಟೇ. ನೋಡಿ ಸಣ್ಣ ಪೈನಾಪಲ್. ಇದು ಯಾರಿಗೆಲ್ಲ ಸಾಕಾಗುತ್ತೆ ನಂಗಂತೂ ಗೊತ್ತಿಲ್ಲ. ನೀವೇನಾದರೂ ನೋಡಿದ್ದೀರಾ ಇಂಥ ಚಿಕ್ಕ ಪೈನಾಪಲ್? ನಾನು ಫಸ್ಟ್ ಟೈಮ್ ನೋಡುದು. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಮೊದಲು ತುಂಬ ಆಗ್ತಿತ್ತು ಅಲ್ಲ, ತುಂಬ ಅಂದರೆ ತುಂಬ ಆಗ್ತಿತ್ತು.
ಮುಳ್ಳು
ಆದರೆ ಇಲ್ಲಿ ಮುಳ್ಳುಹಂದಿಯ ಕಾಟ ಎಲ್ಲ ಉಂಟು, ಬಂದೆಲ್ಲ ತಿನ್ಕೊಂಡು ಹೋಗುತ್ತೆ. ಇವತ್ತು ಇದು ಮರಗ ಮರಗೆಣಸನ್ನು ಕೂಡ ತಿನ್ಕೊಂಡು ಹೋಗಿದೆ ಅಲ್ಲ.
ಹ್ಞೂ
ಇಲ್ಲಾಂದರೆ ನವಿಲುಗಳು ಬರ್ತದೆ ಉಳಿದೆಲ್ಲ ತಿನ್ಲಿಕ್ಕೆ ಇಲ್ಲಿ. ಸೊ ಮೊದಲಿಗೆಲ್ಲ ಫ್ರೂಟ್ಸನ್ನು ವಾಶ್ ಮಾಡೋದು, ಮತ್ತು ಒಂದೊಂದಾಗಿ ಕಟ್ ಮಾಡುವ. So idli, this is chicken gravy, chicken gravy, ಇದು ಪೋರ್ಕ್, ಇದು ಚಿಕನ್ ತವಾ, ಇದು ಹೊರಗಡೆ ನಾವು ಮಾಡಿದಲ್ಲ.
ನೇನೆ ಅಥವಾ
ಮತ್ತೆ ಕಡಲೆ ಮನೋಲಿ, ಇದು ಮರ್ವಾಯಿ ಪುಂಡಿ, ಮ್ಯಾಂಗ್ಳೂರ್ ಸ್ಪೆಷಲ್ ರೈಸ್, ಸೌತೆ ಪುಳಿಗೊದ್ದೆಲ್, ಮತ್ತೆ ಇದು ನಾನು ಮಾಡಿದ್ದು, ನಾನು ಮಾಡಿದ್ದು ತುಂಬ ಉಂಟು ಆದರೆ ಕೂಡ ಇದೊಂದು ಸಲಾಡ್. Yes, done.
ಏ ಕೋಲ್ಡುದ ಮತ್ತೆ ಕೋಲ್ಡುದ
ಎಷ್ಟು ಲೈಟ್
ಪಿಕ್ಕಲ್ ಉಂಟು, ಮಮ್ಮಿ ಮಾಡಿದ್ದು ಪಿಕ್ಕಲ್. ನನಗಲ್ಲ, ಜೆನಿಕರವರಿಗೆ. ಹಾಲ ಆಂಟಿ, ಕೋನಾಚ ಮಾಗಿರು ಟೆನ್ಷನ್ ಕರ್ನಾಕ ಫ್ರೀ ಸರ್ವಿಸ್ ಆಮ್ಚಿ.
Video finish. कोण कोणे सद्द काडला पुन्हा
तांदूळ
पुन्हा
ಎಮ್ಮೆ ಕಶಾದ್ಯವನ್
ಹಾ,
ಸೂಪರಾ?
Super super.
ಹಾ,
ಎಂತದ?
ಹೇಗುಂಟು ಊಟ ಅಂತ ಕೇಳಿ.
Super super.
ನನ್ನ ದೊಡ್ಡಮ್ಮ ಇವರೆಲ್ಲ ಅಪರೂಪ ಬರುದು ವಿಡಿಯೋದಲ್ಲಿ ನೋಡಿ. ದೊಡ್ಡಮ್ಮ, ನಾವು ಒಂದೇ ರೀತಿ ಕಾಣ್ತಾ ಇದ್ದೇವಲ್ಲ ಸ್ಪೆಕ್ಸ್ ಎಲ್ಲ. ಮತ್ತೆ ಗಮ್ಮತ್ತುಂಟು ಮನೆಯಲ್ಲೆಲ್ಲ. ಮತ್ತೆ ಹೇಳುವಲ್ಲ, ಈಗ ಬೇಡ, ಮತ್ತೆ ಹೇಳ್ತೇನೆ.
बेश्टें आमचें
नाही नाही, आमकां वता न्हू.
आमकां आमी वयर पळयतात.
अरे पप्पा हांगा आसा न्ही, पप्पा जाय म्हळ्यार.
ಇದು ಮ್ಯಾಂಗ್ಳೂರ್ ಏರ್ಪೋರ್ಟ್ ನೋಡಿ, ನಮ್ಮ ಮನೆಯಿಂದ ಕಾಣ್ತದೆ ನೋಡಿ. This is Mangalore airport. ಮನೆಯಲ್ಲಿ ಲಂಚ್ ಎಲ್ಲ ಆಯಿತು. ಈಗ ಮಾವನ ಮನೆಗೆ ಹೋಗೋದು, ಅಂಕಲ್ ಮನೆಗೆ. ಟೀ ನಮ್ಮ ಮನೆ ಹತ್ರ, ಸೊ ಟೀ ಅವರ ಮನೆಯಲ್ಲಿ ಲಂಚ್, ನಮ್ಮ ಮನೆಯಲ್ಲಿ ಟೀ ಅವರ ಮನೆಯಲ್ಲಿ, ಮತ್ತು ಇವತ್ತು ಡಿನ್ನರ್ ಕೂಡ ನಮ್ಮದೇ ಮನೆಯಲ್ಲಿ. ಸೊ ಈಗ ಕೆಳಗೋಗಿ ಸ್ವಲ್ಪ ವಾಕ್ ಮಾಡೋದು, ಊಟ ಮಾಡಿದೆಲ್ಲ ಕರಗಬೇಕಲ್ಲ ಹಾಗೆ. ಸೊ ಈ ಟಾಪ್ ಹೇಗಿದೆ, ಒಂಥರ ಎಂತ ಹೇಳ್ತಾರೆ, ಎಂಬ್ರಾಯ್ಡೆಡ್ ಟಾಪ್, ಶಾರ್ಟ್ ಟಾಪ್ ಆಯಿತಾ, ಜೀನ್ಸ್ಗೆ ಹಾಕಿದ್ದೇನೆ. ಟೂ ಫಿಫ್ಟಿ ರುಪೀಸಿಗೆ ಸಿಕ್ಕಿತ್ತು ಬಿಕರ್ನಕಟ್ಟೆ ಜಾತ್ರೆಯಲ್ಲಿ. ನೋಡಿ ಇಲ್ಲಿ ನೇಚರ್ ನೋಡಿ, ಹಾ see everywhere it's green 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 green. Airport clear ಆಗಿ ಕಾಣುತ್ತೆ ಇಲ್ಲಿ ನೋಡಿ. Here it is, see this is Mangalore airport.
ಅವಂತೆ ಸಲ.
ಹ್ಞೂ ಒಳ್ಳೆ ತಗೊಳ್ಳು. ಇವರು ನನ್ನ ಚಿಕ್ಕಮ್ಮ. ಹಾಂ ಹೇಳಿ, ನಾವೆಲ್ಲಿ ಬಂದಿದ್ದೇವೆ? ಎಲ್ಲಿ ಬಂದಿದ್ದೇವೆ?
ನಮ್ಮ ಮನೆಗೆ, ತಾಯಿ ಮನೆಗೆ.
ಅಜ್ಜಿ ಮನೆ, ನಂದು ಅಜ್ಜಿ ಮನೆಗೆ, ಅವ್ರದ್ದು ತಾಯಿ ಮನೆಗೆ. ಮನೆ ಹಳತ್ತು, ತುಂಬ ವರ್ಷ ಹಳತ್ತು ನೋಡಿ. ಇದು ಮಣ್ಣಿನ ಗೋಡೆ ಅಲ್ಲ ಇದದ್ದು, ಮಣ್ಣಿನ ಗೋಡೆ, ಓಲ್ಡ್ ಮನೆ, ತುಂಬ ಹಳತ್ತು. ಇಲ್ಲಿದ್ದೇವೆ ಈಗ. ಹೌದು, ಮೊನ್ನೆ ಒಂದು ವಿಡಿಯೋದಲ್ಲಿ ಅಳ್ತಾ ತೋರಿಸಿದಲ್ಲಿ ಇಲ್ಲಿದ್ದೆ ನೋಡಿ.
ಆಫ್ರಿಕಾ ಬರ್ತಾನೆ.
ಅಂಕಲ್, ಇದು ಯಾವ ಮರದ್ದಿದು? ಯಾವ ಮರ? ಪಾಲ್ಪುಣಸಿಗೆ ಎಂತ ಹೇಳುದು?
ಹೆಬ್ಬಲಸು ಹೆಬ್ಬಲಸು
ಹೆಬ್ಬಲಸ ಅದರದ್ದು ನೋಡಿ. ಹೀಗೆ ಸಣ್ಣ ಜಾಕ್ ಫ್ರೂಟ್, ನಾವು ಪಾಲ್ಪೊನಸ್ ಹೇಳುದು, ಅದರದ್ದು ತುಂಡು ಮಾಡಿ ಇಟ್ಟಿದ್ದಾರೆ. ಇದರಲ್ಲಿ ಕಟಿಂಗ್ ಬೋರ್ಡ್ ತರ ಯೂಸ್ ಮಾಡ್ಲಿಕ್ಕೆ ಎರಡು ಪೀಸ್ ಉಂಟು. ಒಂದು ಬುಕ್ ಆಯ್ತಾ ಅಂತ, ಒಂದು ಬುಕ್ ಆಯ್ತು, ಒಂದು ಬುಕ್ ಆಯ್ತು.
ಗ್ರೀನರಿ ಅಲ್ಲ, ಇಲ್ಲಿ ಫುಲ್ ಕಾಡಾಯ್ತಾ ಈ ಸೈಡ್. ಇಲ್ಲಿ ಇದು ಬಿದಿರೆಲ್ಲ ಜಾಸ್ತಿ ನೋಡಿ, ಇದೆಲ್ಲ ಬಿದಿರಿದ್ದು. ಚಿಕ್ಕ ಇರುವಾಗ ಇಲ್ಲಿ ಆಟ ಆಡ್ತಿದ್ವಿ ಅಜ್ಜಿ ಮನೆಗೆ ಬರುವಾಗ. ಹ್ಮ್ ನೋಡಿ, ಇಲ್ಲಿಂದ ಹೋದ್ರೆ ಒಂದು ಸಣ್ಣ ಹೊಳೆ ಸಿಕ್ತಿತ್ತು. ಅಲ್ಲಿದ್ದೇ ನೀರೆಲ್ಲ ಇಲ್ಲಿ ಲೋಕಲೈಟ್ಸ್ ಎಲ್ಲ ಯೂಸ್ ಮಾಡ್ತಿದ್ರು. ಈಗ ಏನಿಲ್ಲ ಇಲ್ಲಿ. So sad. ಇದರಲ್ಲಿ ಹೂ ಬಿಟ್ಟಿದೆ ಗಿಡದಲ್ಲಿ. ವಾ, it's pretty ಅಲ್ಲ. ಎಂತ ಅಮ್ಮನಿಗೆ ಬ್ಯಾಂಬು ಬೇಕಂತೆ. ಎಂತಕ್ಕೆ ಅದು? ಎಂತ ತೆಗಿಲಿಕ್ಕೆ? ನಮ್ಮ ಮನೇಲಿ ಎಂತ ಇಲ್ಲ ಅಲ್ಲ ಮರ ಎಲ್ಲ.
ಉಂಟು, ತೆಂಗಿನಕಾಯಿ ಉಂಟು.
ತೆಂಗಿನಕಾಯಿ ತೆಗಿಲಿಕ್ಕೆ ಅದು ಸಾಕಾ? ಹೈಟ್ ಇಲ್ಲ ಅದು ಯಾವುದು ಕೂಡ. ಅದು ತೆಕೊಂಡೋಗ್ಲಿಕ್ಕೆ ಕಷ್ಟ ಆಗ್ತದೆ, ಬೇಡ ಬನ್ನಿ
ಎಳೆದುಕೊಂಡು ಹೋಗ್ಬೇಕು, ಮತ್ತೆ ಸಿಗುದಿಲ್ಲ. ನಾ ನಾಡ್ದೆಲ್ಲ ತೆಗಿತಾರೆ.
ನೀವು ಬನ್ನಿ ಈಗ. ಅಂಕಲ್, ಬಿಸಿ ಬಿಸಿ ಗೋಳಿ ಬಜಿ.
ಗೋಳಿ ಬಜೆ, ಮಂಗಳೂರಿನ ಪ್ರಸಿದ್ಧ ಗೋಳಿ ಬಜೆ.
ಹೌದೌದು, ಬಿಸಿ ಬಿಸಿ ಗೋಳಿ ಬಜಿ, ಬೆಚ್ಚ ಬೆಚ್ಚ ಉಂಟು, ಬೆಚ್ಚ ಬೆಚ್ಚ. ನೋಡಿ, ಒಂದು ಸೀತಾಫಲಕ್ಕೆ ನಾಲ್ಕು ಜನ ಅರಂತಿದ್ದಾರೆ ಇಲ್ಲಿ. ದೇವರೇ ಇವರನ್ನು ಕಾಪಾಡಿ. ನೋಡಿ, ಇವರಿಗೆ ಸಿಕ್ಕಿತು ಈಗ. ನಾನು ಮೊದಲೇ ಎರಡು ತೆಗೆದಿಟ್ಟಿದ್ದೇನೆ, ನಾವೆಲ್ಲ ಹುಷಾರು.
ಏ ಏಳು ಜೂ ಬಾ ಹುಷಾರಲ್ಲ, ಡೋಂಗಿ ಮಾಡುದು.
ಅಮ್ಮ ನೋಡಿ ಇಲ್ಲಿ ಇದ್ದ ಕಡೆ ಎಲ್ಲ ಕತ್ತಿಟ್ಕೊಂಡು ಹೋಗುದು, ಕೆಲಸ ಮಾಡುದು, ಮತ್ತೆ ಅವರಿಗೆ ಬೆನ್ನು ನೋವು ಸೊಂಟ ನೋವು. ಹೋದ್ರು ನೋಡಿ. ಎಂತದು?
ಇಲ್ಲಿ ಉಂಟು ನೊರೆಕಾಯಿ.
ನೊರೆಕಾಯಿದ್ ಮರ. ಆ ತುಂಬಾ ಉಂಟು ಅಲ್ಲಿ, ಕಾಣ್ತಾ ಉಂಟಾ?
ಹಾ, ತೆಗಿಯೋಣ.
ಬೇಡ.
ಇದು ಮೊದಲು ಯೂಸ್ ಮಾಡ್ತಿದ್ರಲ್ಲ, ಸೋಪ್ ಎಲ್ಲ ಇರ್ಲಿಲ್ಲ, ಆಗ ಇದನ್ನು ಯೂಸ್ ಮಾಡ್ತಿದ್ರು ನೋಡಿ.
ಬಟ್ಟೆ ಒಗಿಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ.
ಅವರು ಹೋದ್ರು ನಮ್ಮನ್ನು ಬಿಟ್ಟು.
ಅಯ್ಯ ಅಯ್ಯ ಮಗಿತೆ ಕಂಚನ್ ಕಂಚನ್ ಐತೆ.
ನೋಡಿ ಸಿಕ್ಕಿತ್ತು. ಈವ್ನಿಂಗ್ ವಾಕ್ ನಮ್ಮದು. ಎಲ್ಲರೂ ಬಿಟ್ಟೋದ್ರು, ನಾನು ಮತ್ತೆ ಅಮ್ಮ ಲಾಸ್ಟ್. ನಮ್ಮ ಎದುರು ಚಿಕ್ಕಮ್ಮ ಇದ್ದಾರೆ.
ನಾವು ಮುದುಕಿಯರು.
ಯಾರು ಮುದುಕಿ?
ನಾನು ನಾನು ಅಜ್ಜಿ.
ನಾನಲ್ಲ. ಅಜ್ಜಿ ಆಗ್ಲಿಲ್ಲ ನೀವು, ಆಗುವಾಗ ನೋಡುವ.
ಯಬ್ಬಾ.
ಎಲ್ಲರೂ ಫಾಸ್ಟ್ ಹೋಗ್ತಿದ್ದಾರೆ. ನಂಗೊಂದು ಕಾಲು ನೋವು ಉಂಟು. ನಾನು ಸ್ಯಾಂಡಲ್ ಚೇಂಜ್ ಮಾಡಿದ್ದೆ ರೀಸೆಂಟಾಗಿ. ಅದೀಗ ಚೇಂಜ್ ಮಾಡಿದ ಮೇಲೆ ಏನಾಗಿದೆ ಅಂದರೆ, ಈ ಸ್ಯಾಂಡಲ್ ಹಾಕುವಾಗ ನನಗೆ ಪೇಯ್ನ್ ಬರುತ್ತೆ. ನಾನು ಹೀಗೇನೆ ಪೇಯ್ನ್ ಅಂತ ಅಂದ್ಕೊಂಡೆ, ಬಟ್ ಆ್ಯಕ್ಚುಲಿ ಇದು ಸ್ಯಾಂಡಲ್ ಚೇಂಜ್ ಮಾಡಿ, ಅಂದರೆ ಬಾಟ ತಗೊಂಡದ್ದು, ಇದು ಹಾಕಿದ ತಕ್ಷಣ ಪೇಯ್ನ್ ಸ್ಟಾರ್ಟ್ ಆಗುತ್ತೆ. ಏನು ಹಾಕ್ಬಾರ್ದು, ಚೇಂಜ್ ಮಾಡಬೇಕು ಹೊಸತ್ತು. ಬಾಟದ್ದು ತಗೊಂಡದ್ದು ಬೇಜಾರಾಗ್ತಾ ಉಂಟು, ಏನು ಮಾಡೋದು ಆಗ್ತಿಲ್ಲ ಹಾಕ್ಲಿಕ್ಕೆ. It's okay. ಇದು ದಾರಿ ನೋಡಿ ಹೇಗೆ ಉಂಟಂತ, ಸೂಪರ್ ಅಲ್ಲ? ಸೂಪರ್ ಸೂಪರ್, ಖುಷಿ ಆಗುತ್ತೆ ಈಚೆಯಿಂದ ನಡ್ಕೊಂಡು ಬರಲಿಕ್ಕೆ. ಆಚೆ ಈಚೆ ಎಲ್ಲ ಕಡೆ ಎಲ್ಲ ಗಿಡಗಳೇ ಡಿಫ್ರೆಂಟ್ ಆಗಿ. ಇಲ್ಲಿ ಸ್ವಲ್ಪ ನೀರೆಲ್ಲ ನಿಲ್ಲುವ ಜಾಗ, ಸೊ ಅದು ಗಿಡ ಎಲ್ಲ ಬೇರೆ. ಇಲ್ಲಿ ನೋಡಿ, ಇದು ಓಪನ್ ವೆಲ್ ನೋಡಿ, ದಾರಿ ಅಲ್ಲ. ಇಲ್ಲಿ ನೋಡಿ ಓಪನ್ ವೆಲ್. ಅಯ್ಯೋ, ಗೊತ್ತಿಲ್ಲದವ್ರು ಬಂದ್ರೆ ಅಷ್ಟೇ ಗತಿ ಇಲ್ಲಿ. ಇಲ್ಲಿ ಚಿಕ್ಕ ತೋಡುಂಟು. ಎಲ್ಲ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ನೀರು ಹರಿದು ಬರ್ತಾ ಉಂಟಾ ಬಾವಿಯಿಂದ. ಈಗ ನೋಡಿ, ಓ ಇಲ್ಲಿ ತುಂಬ ಉಂಟು ನೀರು. ಇವತ್ತು ಮಳೆ ಕೂಡ ಬಂದಿತ್ತಲ್ಲ, ಹಾಗೆ. ಇವರ ಹಿಂದೆ ಹೋಗುದು ನಾನು ನಡ್ಕೊಂಡು, ನಾನು ಲಾಸ್ಟ್.
ಮತ್ತೆ ಶಾರ್ಟ್ ಕಟ್ಟ ಈ ಶಾರ್ಟ್ ಕಟ್ ಅಂಚೆ ಬೈಲಂಚಿ ಬಾ ಬಾ ನಮ್ಮ ತೋಟಕ್ಕೆ.
ಅಮ್ಮ ಎಲ್ಲಿಗೆ ಅಮ್ಮ? ತೋಟಕ್ಕ? ನಾ ಇವತ್ತು ನೋಡಿ ಮಳೆ ಬಂದೆಲ್ಲ ದಾರಿ ನೋಡಿ.
ಮುನ್ನ
ಓಕೆ ನೋಡಿ, ನೀವು ಮುನ್ನ ಮುನ್ನ ಅಂತ ಹೇಳಿ ಯಾರಾದ್ರೂ ಎಣಿಸುವರು ಆಡಿಯನ್ಸ್ ಯಾರಪ್ಪ ಇದ್ದಾರೆ ಅಂತ. ಇವಾಗ ನನ್ನನ್ನೇ ಮುನ್ನ ಅಂತ ಕರೆಯುವುದು, ಕನ್ಫ್ಯೂಸ್ ಆಗಬೇಡಿ. ಅವರಿಗೆ ಮಗ ಇಲ್ಲಲ್ಲ, ಅದಕ್ಕೆ ನನ್ನ ನಾನೇ ಮುನ್ನ ಮುನ್ನಿ ಎಲ್ಲ ಅವರಿಗೆ ನಾನೇ ಅಲ್ವಾ ರೀಟಾ ಬಾಯ್?
ಹೌದು.
ಅವ್ರು ನೋಡಿ ದೊನ್ನೆಲ್ಲಿ ಇಟ್ಕೊಂಡು ಹೋಗುದು. ಹ್ಮ್ ಇದು ದಾರಿ ನೋಡಿ ಹೇಗುಂಟು. ಹ್ಮ್ ಆಕ್ಚುಲಿ ತುಂಬಾ ವರ್ಷದ ಮುಂಚೆ ಒಂದು ಮನೆ ಇತ್ತಂತೆ, ಅದೀಗ ನೋಡಿ ಎಲ್ಲ ಬಿದ್ದು ಹೋಗಿದೆ. ಎಷ್ಟು ವರ್ಷ ಹಿಂದೆ ಮನೆ ಇತ್ತು? ಎಷ್ಟು ವರ್ಷದ ಹಿಂದೆ? ಇಲ್ಲೊಂದು ಬಾವಿ ಉಂಟು ನೋಡಿ, ಆಂಟಿ ನೋಡ್ಲಿಕ್ಕೆ ಹೋದ್ರು.
ನೀರು ಒಳ್ಳೆದುಂಟು ಮಾತ್ರ, ಮೇಲೇನೆ ಉಂಟು.
ಮೇಲೆ ಉಂಟಾ?
ಹ್ಮ್.
ಇಲ್ಲೇ ಅದು ಮನೆಯ ಎದುರುಗಡೆ ಬಾವಿ ಇತ್ತಂತೆ, ಬಾವಿ ಉಂಟು, ಮನೆ ಫುಲ್ ಬಿದ್ದಿದೆ ನೋಡಿ. ನೀರ್ ನೋಡಿ ಮೇಲೇನೆ ಉಂಟು. ವಾವ್, ವೆದರ್ ನೋಡಿ, ಇವತ್ತು ಮಳೆ ಬಂದದಲ್ಲ, ವೆದರ್ ನೋಡಿ. ಆ ಸ್ಕೈಗೆ ವೆದರ್ ಬ್ಯೂಟಿಫುಲ್ ಅಲ್ಲ.
ಎಂತ
ಇದು ಆಕ್ಚುಲಿ ತೋಡು ಬ್ಯಾಕ್ ಸೈಡ್. ಓ ಅಲ್ಲಿ ಎಲ್ಲರೂ ಮೊದಲು ಬಟ್ಟೆ ಒಗಿತಿದ್ರಂತೆ ಇವರೆಲ್ಲ ಅಲ್ಲ, ಹಾಗೆಲ್ಲ ಸ್ಟೋರಿ ಉಂಟು ಇವತ್ತು.
ಹಾ
ನಾನು ಕೇಳುದು ಎಲ್ಲರ ಕಥೆಯನ್ನು.
ನಾವು ಸಣ್ಣದಿರುವಾಗ ಇಲ್ಲಿ ಬಟ್ಟೆ ಒಗಿಲಿಕ್ಕೆ ಬರ್ತಾ ಇದ್ದು.
ಹಾ ಇಲ್ಲಿಯಾ?
ಹಾ.
ಹಾ ಗಟ್ಟಿ ಉಂಟಾ ಅದು? ಗಟ್ಟಿ ಉಂಟಾ?
ಸವಿತಾ ಬಡ್ಲೇನೆ ರಸ ಹೊಸ ಬಟ್ಟೆ ಬಾಬು ಹೆಂಗೆಲ್ಲ
ಇವರುಂಟಲ್ಲ, ಇವರು ಇವರು ಉಂಟಲ್ಲ, ಇವರು ನೋಡಿ ಸೇತುವೆ ಇಲ್ಲಿ ಉಂಟಲ್ಲ, ಇದರಲ್ಲಿ ಬಿದ್ದದಂತೆ.
ಕಾಟ ಬಂದಿಲ್ಲ. ಫೋರ್ಟಿ ಫೋರ್ಟಿ ಇಯರ್ಸ್ ಅಲ್ಲಿ
ಆಗ ನೀರು ಕೂಡ ಫುಲ್ ಇತ್ತಂತೆ. ಇವರು ಬಿದ್ದದ್ದು, ಇವರು ಇಲ್ಲಿ.
ದೌಲೆ ಮುಖ
ಎಷ್ಟು ವರ್ಷದಿದ್ದೆ ಆಗ?
ಐದಾರು ವರ್ಷ ಸುರ್ರಾಗಿ ಹೋಗ್ತಿದ್ದೆವು.
ಐದು ಆರು ವರ್ಷ. ಆಗ ಪರವಾಗಿಲ್ಲ. ನೀರಿತ್ತ ಫುಲ್?
ಹಾ, ಅದು ನಾವಲ್ಲಿ ತೋಡು ಬಂಡೆ ಎಂತದು ಅಡ್ಡ ಕಟ್ಟಿ ನೀರು ಸ್ಟಾಕ್ ಮಾಡ್ತಾ ಇದ್ದೆವು ನಾವು ಸಣ್ಣದು.
ಅಡ್ಡ ಕಟ್ಟೆ ಇತ್ತು.
ಹಾ ಆಗ ಫುಲ್ ನೀರಿತ್ತೇನಾ?
ಅದು ತೋಟಕ್ಕೆ ಗದ್ದೆಗೆಲ್ಲ ಅದೇ ನೀರು.
ಆಗ ಅವರು ಬಿದ್ದದಲ್ಲ.
ಆಗ ಪಂಪ್ ಎಲ್ಲ ಇರ್ಲಿಲ್ಲಲ್ಲ.
ಹಾ ಇಲ್ಲಿ ನೀರು ಉಂಟು ಆಕ್ಚುಲಿ ನೋಡಿ,
ನೋಡಿ ಇಲ್ಲಿ ಉಂಟು ನೀರು ಬರ್ತಾ ಉಂಟು.
ಹ್ಮ್. ಇಲ್ಲ, ಇಡೀ ವರ್ಷ ಇಲ್ಲ, ಮಾರ್ಚಲ್ಲಿ ಖಾಲಿ ಆಗ್ತದೆ.
ಇಲ್ಲಿ ನೀರುಂಟು ನೋಡಿ, ಕಾಣ್ತಾ ಉಂಟಾ? ಅವರು ಬಿದ್ದದ ಮಳೆಗಾಲದಲ್ಲಿ ನೀರು ಫುಲ್ ಇತ್ತಂತೆ.
ಹೇಳಿ ಯಾವ ಜಾಗ?
ಹ್ಮ್ ಇಲ್ಲಿಯಾ?
ಹ್ಮ್. ಇನ್ನೊಂದಲ್ಲಿ ಮೇಲೆ ಹೋಗ್ಬೇಕು, ಇದು ನೀರು ಇಲ್ಲದ್ರೆ ಇನ್ನೊಂದು ಮೇಲೆ ಉಂಟು, ಅಲ್ಲಿ ತುಂಬಾ ದೂರ ಹೋಗ್ಬೇಕು.
ಇನ್ನೊಂದು ಜಾಗ ತೆಂಗಿನ ಮರ ನೋಡಿ ಇಲ್ಲಿ ಅಲ್ಲ.
ಹ್ಮ್. ಎಂಚ
ಇನ್ನೊಂದು ಓಪನ್ ವೆಲ್, ಎಷ್ಟು ಓಪನ್ ವೆಲ್ ಇಲ್ಲಿ.
ಹಂಗ ಕಸ ಓಪನ್ ಅಂತ ಅಂತ ಕಸ.
ಇದು ನೋಡಿ ಆ್ಯಕ್ಚುಲಿ ಏನು ಗೊತ್ತಾ, ನಾನು ಚಿಕ್ಕಿರುವಾಗ ಒಂದು ದಿವಸ ಮಾವ ಮತ್ತು ಅಜ್ಜಿ ನನ್ನನ್ನು ತೋಟಕ್ಕೆ ಕರ್ಕೊಂಡು ಬಂತು. ನಾನು ಚಿಕ್ಕವಳಿದ್ದೆ, ತ್ರೀ ಇಯರ್ಸ್ ಏನೋ, ಅಮ್ಮ ಬಿಟ್ಟು ಹೋಗಿದ್ರು ಅಜ್ಜಿ ಮನೆಯಲ್ಲಿ. ಆಗ ನನಗೆ ವೀಳ್ಯದೆಲೆ ತಿಂತಾರಂತ ಗೊತ್ತುಂಟು. ನಾನೇನು ಮಾಡಿದೆ ಅಂದರೆ ಆ ದಿವಸ ವೀಳ್ಯದೆಲೆ ಅಂತ ಈ ಬ್ಲ್ಯಾಕ್ ಪೆಪ್ಪರ್ ಉಂಟಲ್ಲ, ಅದರಲ್ಲಿ ಸಣ್ಣ ಅಟ್ಟಿ ತಿಂದದ್ದು. ಮತ್ತೆ ಎಂತ ಉರಿ, ಬಾಯೆಲ್ಲ ಉರಿ ಬಂದು ಇತ್ತು. ಇದೇ ತೋಟದಲ್ಲಿ, ಅದೇ ತೋಟಕ್ಕೆ ಈಗ ಹೋಗ್ತಿದ್ದೀವಿ. So it has lot of memories.
ಎಣ್ಣೆ ಪಾಸ್ ಬರ ಇಲ್ಲ ದಿಸ್ತ.
ಮತ್ತು ಮನೆಗೆ ಬಂದು ಅಜ್ಜಿಯನ್ನ ಬೇರೆ ಏನೋ ತಿನ್ಲಿಕ್ಕೆಲ್ಲ ಕೊಟ್ಟು ಸರಿ ಆಯಿತು. ಹಾಗೆ ಇದು ಕೂಡ ಒಂದಾನೊಂದು ಕಾಲದಲ್ಲಿ ಓಪನ್ ವೆಲ್, ಆದರೆ ಈಗ ನೋಡಿ ಈಗಾಗಿದೆ. ಆಯಿತು, ಟೈಮ್ ಎಷ್ಟಾಯಿತು ಗೊತ್ತಾ? ಫೈವ್ ತರ್ಟಿ ಆಯಿತು. ಹೋಗುವ, ಸಾಕು ಇವತ್ತಿಗೆ. ನಾಳೆ ಡ್ಯೂಟಿ ಉಂಟು. ಆಲ್ರೆಡಿ ಟಯರ್ಡ್. ಅಮ್ಮ ಹೋಗುವ.
ಹೈ ಮೀರಿನ
ಎಂತಾಯ್ತು? ಮೀನು ಮರ ನೋಡಿ, ಹಾ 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 ಬೆಂಡೋಗಿದೆ ಅಲ್ಲಿ ನೋಡಿ.
ನೀರು ಹಾಕುವಾಗ ಸಣ್ಣ
ಹೌದಾ?
ಈಗ ಎಲ್ಲ ಗುಡ್ಡ.
ಈಗ ನಿಮಗೆ ಪ್ರಾಯ ಆಗುವಾಗ ಮರಕ್ಕೆ ಪ್ರಾಯ ಆಗುದಿಲ್ವಾ? ನೋಡಿ ದಾರಿ ಆಚೆ ಈಚೆ ಫುಲ್ ಈ ಟೈಪ್ ಗಿಡ, ನೈಸ್ ಅಲ್ಲ ಒಂಥರ. ಫುಲ್ ದಾರಿ ಅಲ್ಲಿಂದ ನಡ್ಕೊಂಡು ಬಂದ್ವಿ, ಹಿಂಗೇನಾಯ್ತಾ, ಸೂಪರ್. ಸೊ ಇಲ್ಲಿಂದ ಇಲ್ಲಿ ಕೂಡ ಲೈನಲ್ಲಿ ಅದೇ ಗಿಡ ನೋಡಿ ಕಾಣ್ತಾ ಉಂಟಾ ಒಂಥರ ನೋಡಿ, ಗ್ರೀನ್ ಗ್ರೀನ್ ಬ್ಯೂಟಿಫುಲ್ ಆಯ್ತಾ. ಸಿ, ನಾವು ಫೋಟೋಗ್ರಫಿಗೆ ಎಲ್ಲೆಲ್ಲೋ ಹೋಗ್ತೇವೆ, ಇಂಥ ನೇಚರ್ ಹತ್ರ ಬಂದರೆ ಎಲ್ಲೂ ಯಾವ ಸ್ಪಾಟಿಗೂ ನಾವು ಪೇ ಮಾಡಿ ಹೋಗ್ಬೇಕಂತಿಲ್ಲ. ನೋಡಿ ಈ ಗಿಡಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ, but still see colour colour colour. ಇದು ಚಂದ ಉಂಟಲ್ಲ, ನಂಗೆ ಇದು ಇಷ್ಟ ಆಯ್ತು, ಇದು ಚಂದ ಉಂಟು.
ಆತ ಓರ್ನ ಜೈನಂಬೆ ಪೋಸಂದತ.
ए पावसान न्हय हाका तुका व्हरून दिलें ಅದು ವೈಟ್.
ಇದಕ್ಕೆ ಎಂತ ಹೇಳುದು, ಎಂತದ್ದು ರೋಸ್ ಹೇಳ್ತಾರಲ್ಲ, ವೈಟ್ ರೋಸ್, ಚಿಕ್ಕ ರೋಸ್. ಇದು ಪಿಂಕ್, ಇದು ಎಲ್ಲೋ ಅಂತ.
आतां तुका पुरो बावली कळ्ळें ಅಲ್ಲಿ ಮರಿ ಮರಿ ಪುರ.
ಏನೆಲ್ಲ ಗುಲಾಬಿನ ಸುಬೀತ್
ಹೌದಾ? ಹಾ, ನೆಲ ಗುಲಾಬಿ, ಅದ್ರ ಜೊತೆ ಡಾಗ್ರಿಸ್, ನೈಸ್ ನೈಸ್ ಎಲ್ಲ ಉಂಟು.
ಅಳ ಬೋಲಿ.
ಅಲ್ಲಿ ಚಿಕ್ಕ ಉಂಟು, ಅಲ್ಲಿ ಮ್ಯಾಂಗೋ ಉಂಟು. ಒಂದು ಮ್ಯಾಂಗೋ ನಾನು ಬುಕ್ ಮಾಡಿದ್ದೇನೆ, ಒಂದೊಂದು ಇನ್ನೊಂದು ಇವರಿಗೆ.
ಹಾಂ, ಕೊಡ್ತೇನೆ ಕೊಡ್ತೇನೆ, ಬಾ ಬಾ ಬಾ.
ನಡ್ಕೊಂಡು ನಡ್ಕೊಂಡು ತೆಕ್ಲಾಂಟಿ ಮನೆಗೆ ಬಂದದ್ದು. ಹಾ, ಎಂತ ಟೊಮೆಟೊ ಉಂಟು, ಟೊಮೆಟೊ. ಇದು ಬೆಂಡೆಕಾಯಿ, ಇದು ಟೊಮೆಟೊವಾ? ವಾ, ಸೊ ಕ್ಯೂಟ್. ಮುಟ್ಟುದಿಲ್ಲ ನಾನು, ಚಂದ ಉಂಟು, ಚಿಕ್ಕ ಚಿಕ್ಕದಾಗಿದೆ.
ಹಲಸಿನ ಗಿಡ ಉಂಟು, ಹಲಸಿನ ಗಿಡ, ಅಲಸಂದೆ, ಮೆಣಸು ಎಲ್ಲ ಗಿಡ ಉಂಟು.
ಹಾ, ಅಲಸಂದೆ ಅಲ್ಲ, ಎಲ್ಲ ಒಂದೇ ಕಡೆ ಒಂದೇ ಕಡೆ ಅಲ್ಲೆಲ್ಲೆಲ್ಲೆಲ್ಲಿ ಉಂಟು. ಇದು ಚಂದ ಉಂಟು.
ಚಿಕ್ಕು ಆತು ಕಾಣೆ ಬರೋ ನಮಗೆ ಮತ್ತೆ
ಹಳೆ ಮುನ್ನ ಮುಳ್ಳು ಸೌತೆಕಾಯಿ ಬಳ್ಳಿ ಸಹ.
ಎಲ್ಲಿ
ಮುಳ್ಳು ಸೌತೆ ಇಲ್ಲ,
ಹಳೆ ಮುಖ ಸೌತೆಕಾಯಿ.
ಬಳ್ಳಿ ಉಂಟಲ್ಲ.
ನಾನು ಮಾತ್ರ
ಅರಿವೆ ಸೊಪ್ಪು.
ಹಾ, ಅರಿವೆ ಸೊಪ್ಪು ಇದು ನಮ್ಮ ಮನೆಯಲ್ಲಿ ಉಂಟು.
ಅರವೆ ಸೊಪ್ಪು ಬೆಂಡೆ ಹಳೆ ಬೆಂಡೆ ಹಂಗ
ಏ ಕುಂಬಳಕಾಯಿ ಉಂಟಾ?
ಎಲ್ಲಿ?
ಮೇಡ ಬೆಂಡೆ.
ಹಾ ನೋಡಿ,
ಹಾಂ, ದಿಲ ದಿಲ ದಿಲ.
ಇಲ್ಲಿ ಉಂಟು ನೋಡಿ, ಉಂಟು. ಆ ಇಲ್ಲಿ ರೋಸ್ ಉಂಟು, ವೆರೈಟಿ ಆಫ್ ರೋಸಸ್ ಎಲ್ಲಿ ಉಂಟು ನೋಡಿ ಅಲ್ಲಿ. ಅದು ಚಂದ ಉಂಟು ರೋಸ್ ನೋಡು.
ನಾ ಆತಂಗಾಲ ಕರಿಬೇಕು ತುಕ.
ಆತ ಗಲುಂ ಕೋನಿ ಮಗ ಮಾತಿ
ಇದು ನೋಡಿ ಚಂದ ಉಂಟಲ್ಲ. ಇಲ್ಲಿ ವೈಟ್ ರೋಸ್ ಉಂಟು.
ಬರೋ
ಸಿ this,
this ಮುಂಚಿ.
ಅದು ರೆಡ್. ನಾವು ಹಾಗೆ ಬಿಡ್ಬೇಕು ಗಿಡದಲ್ಲಿ ಅಮ್ಮ ನೋಡಿ.
See this, see this red ಮುಂಚಿ, ರೆಡ್ ಮುಂಚಿ.
ಎಂತ? ಹಾ, ಇದು ನಮ್ಮ
ಏನ್ ಕಾಲ
ಅದೇ
ಏಕಾಲೆ ಫುಲ್ ಸುಬೀತ
ಎಂತ
ನೋಡಿ, ತುಂಬ ಉಂಟು ಕಂಚೆ
ಏಕಾಲ
ते ताचेर नीली गोस गोस बोलता पळय तें अळे येल्लो दासवाळा
ಫುಲಾನ್ ಚಿತ್ತ ಜಡ ಇದು ನೋಡಿ.
ते ಎಲ್ಲೋ ದಾಸವಾಳ घेऊन या ते ಒಡ್ಲೆ.
ಹಾ, ಎಲ್ಲ ಬ್ಯೂಟಿಫುಲ್
होय
ಇದು ನೋಡ,
ಫ್ಲವರ್ಸ್ ಆಯ್ತಾ.
होय
ಇದು ನೋಡ, ಚಂದಾಗಿ ಎಷ್ಟು ಚಂದ
ಎಂತ
ಹಾ,
ಉಂಟು.
ಅದು ನಾನು ನೋಡಿದ್ದೇನೆ.
ಹಳೆ ಉಣ್ಣ ಎಲ್ಲೋ ದಾಸವಾಳ ಎಕ್ಕತ್ ದಾಸವಾಳ.
ಎಲ್ಲಿ
ते बरें ना मात व्हडली व्हडली बोलतात नंदला आचेर आनी
ಒಂದೇ ಉಂಟು. ಹ್ಮ್,
म्हणजे आते तुझे जेवण
पुरो
ಹೀಗಿರ್ಬೇಕಾಯ್ತಾ ಮನೆ ಹೊರಗಡೆ ಗಾರ್ಡನ್
म्हाका
ಊರು ಆತಂತದ ಊರು
ಹೀಗಿರ್ಬೇಕು.
ಆತ ನಾಕ
ಅಂತೆ ತೀನ್ आसा तांतेले बरे जून जाल्यात
ಮ್ಯಾಂಗೋ ಉಂಟು ಇಲ್ಲಿ, ಮ್ಯಾಂಗೋ ಮ್ಯಾಂಗೋ ನೋಡಿ.
जून जाल्यात ना बरें न्ही.
ಇಲ್ಲಿಗೆ ಸ್ವಲ್ಪ ಉಪ್ಪು ಮತ್ತೆ ಅವರ ಬಾಯಲ್ಲಿ ನೀರು ಬಂತು, ನಾನು ಫಿನಿಶ್ ಆಗಲಿಲ್ಲ ಹೇಳುದು.
तिनी आनी जून जाल्यात
ಉಪ್ಪು ಮತ್ತೆ ಸ್ವಲ್ಪ ಮುಂಚಿದ ಪುಡಿ ಹಾಕಿ ತಿಂದರೆ ಸೂಪರ್.
ದೇವನೇ ಕಸಿ.
कशें न्ही
ಕೊಡಿ ಅಮ್ಮ, ಇಲ್ಲಿ ಕೊಡಿ, ಕೊಡಿ ಕೊಡಿ, ನಾನು ಇಟ್ಕೊಳ್ತೇನೆ. ಏ ಫಸ್ಟ್ ಮ್ಯಾಂಗೋ ಇವಾರ್ ನೋಡಿ ಅರ್ಥದಲ್ಲಿ ಇಲ್ಲಿ. Aunty thank you, thank you so much.
Thank you ಅಣೆ,
ಅವರು ಅವರಿಗೆ ತೆಗ್ದಿಡದೆ
Thank you ಅನ್ನೇ.
thank you ಅಣೆ. ಅನಿಕೆ ಬೊರ್ನದ ಒಂದೀತ ಚೋಸ.
ಅವರಿಗೆ ತೆಗ್ದಿಡದೆ ನಮಗೆ ಕೊಟ್ಟದ್ದು. ಹೌದು, ತುಂಬ ಆಗಲಿ, ನಮಗೆ ತಿನ್ಲಿಕ್ಕೆ ಸಿಗ್ಲಿ ಅಂತ.
मुगे गोस्त.
ಇದೆಂತ ಹೇಳಿ ಕನ್ನಡದಲ್ಲಿ?
ನೊರೆಕಾಯಿ ನೊರೆ ರಸ, ನೊರೆಕಾಯಿ ನೊರೆ ರಸ.
ಅದು ನೊರೆಕಾಯಿ. ನೊರೆಕಾಯಿ ತಂದ್ವಿ, ಮ್ಯಾಂಗೋ ತಂದ್ವಿ, ಮತ್ತೆ ಇದು ಸೀತಾಫಲ.
ಸೀತಾಫಲ
ಇಲ್ಲಿ ದೊಡ್ಡ ಮರ ಉಂಟು, ಅದನ್ನು ಬಿಟ್ಟು ಇಲ್ಲಿಂದ ತಂದದ್ದು ಇವರು.
ಅವರು ಕೊಟ್ಟದಲ್ಲ ಪ್ರೀತಿ.
ಇವರು ಇವರು ನೋಡಿ ಕದ್ದು ತಂದದೆಲ್ಲ ಒಳಗಿಡುದು ಈಗ. ಅಯ್ಯೋ ದೇವರೇ. ಸೊ ಇದು ನೋಡಿ ನನ್ನ ಅಜ್ಜಿ ಮನೆ ಇದು. That's it for today. ಹೇಗಿತ್ತು ಇವತ್ತಿನ video? video ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? Hit like, share and subscribe. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಗಳ ಜೊತೆ. ಸದ್ಯಕ್ಕೆ ಈ ಸೀಸನ್ನ ಫಸ್ಟ್ ಮ್ಯಾಂಗೋ ಸಿಕ್ಕಿದೆ. ಹಾ, ಚಟ್ನಿ ಮಾಡಬೇಕಾಯ್ತಾ ಮನೆಗೆ ಹೋಗಿ ಯಾವ ವೀಡಿಯೋನ ಕೂಡ ಅಪ್ಲೋಡ್ ಮಾಡ್ತೀನಿ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋನ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.